ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಕೂದಲು ಕೌಲು ಹೊಡೆದಿದ್ರೆ, ಕೂದಲು ತುಂಬ ರಫ್ ಆಗಿದ್ರೆ, ತುಂಬ ನೈಸ್ ಆಗಬೇಕು ಅಂತ ಅನ್ಕೋತಿರ್ತೀರ. ಸೊ ಅದಕ್ಕೆ ಏನು ಮಾಡೋದು ಹೋಮ್ ರೆಮಿಡಿ ಅಂತ ನೀವು ಅನ್ಕೋತಿರ್ತೀರ. ಸೊ ಇವತ್ತಿನ ನನ್ನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಕೂದಲು ಕೌಲು ಹೊಡೆದಿದ್ರೆ ಆಮೇಲೆ ಕೂದಲು ನೈಸ್ ಆಗಬೇಕು ಅನ್ನೋರಿಗೆ ಇವತ್ತೊಂದು ಒಳ್ಳೆ ಹೋಮ್ ರೆಮಿಡಿ ತಂದಿದ್ದೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ವಿಡಿಯೋ ನೋಡೋಕ್ಕಿಂತ ಫಸ್ಟ್ ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಸೊ ಈ ಹೋಮ್ ರೆಮಿಡಿಗೆ ಮೇನ್ ಬೇಕಾಗಿರೋದು ಮೊಟ್ಟೆ. ಎಸ್, ಮೊಟ್ಟೆಯಲ್ಲಿ ನಮಗೆ ತುಂಬಾ ನಮ್ಮ ಕೂದಲಿಗೆ ಒಂದು ಒಳ್ಳೊಳ್ಳೆಯದು ಅಂಶ ಇದೆ. ಪ್ರೋಟೀನ್ ಆಗಿರ್ಬೋದು, ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ. ಸೊ ಒಂದು ಮೊಟ್ಟೆನ ನಾನು ತೊಗೊಂಡು ಈ ರೀತಿ ನೋಡಿ ಈ ರೀತಿ ಒಡೆದು ಇಟ್ಕೊಂಡಿದ್ದೀನಿ. ಬನ್ನಿ ಈಗ ನಾನು ಅಪ್ಲೈ ಮಾಡ್ತೀನಿ. ಬೆಳ ಬೆಳಗ್ಗೆ ಅಪ್ಲೈ ಮಾಡ್ತಿದ್ದೀನಿ, ಇವಾಗ ಎದ್ದೆ ಜಸ್ಟು. ಸೊ ಎದ್ದಿದ ತಕ್ಷಣ ಅಪ್ಲೈ ಮಾಡ್ಕೊಂಡು ಕೆಲಸ ಎಲ್ಲ ಮಾಡಿದ್ರೆ ಹಾಯಾಗಿ ಕೆಲಸ ಮಾಡೋಷ್ಟೊತ್ತಿಗೆ ಒಣಗುತ್ತೆ ಅಂತ. ಮೊಟ್ಟೆ ಕೆಲವೊಬ್ಬರಿಗೆ ಸ್ಮೆಲ್ಲು ಇಷ್ಟ ಆಗ್ತಿರಲ್ಲ, ಅಂಥವ್ರು ನೀವು ಎಲ್ಲೋ ಸ್ಕಿಪ್ ಮಾಡ್ಬೋದು. ಬಟ್ ನನಗಿಷ್ಟ, ನನಗೆ ಸ್ಮೆಲ್ಲೇನು ಅನಿಸಲ್ಲ. ಸೊ ಹಾಗಾಗಿ ನಾನು ಎರಡು ಕೂಡ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತೀನಿ. ಎರಡರಿಂದ ಎರಡರಲ್ಲಿರೋ ಅಂಶ ನಮ್ಮ ಕೂದಲಿಗೆ ತುಂಬ ಅಂದರೆ ತುಂಬಾ ಒಂದು ಒಳ್ಳೆ ಬೆನಿಫಿಟ್ ಇದೆ. ಏನಪ್ಪ ಅಂದರೆ ಕೂದಲು ಕೌಲು ಹೊಡೆದಿದೆ, ಕೂದಲು ನೈಸ್ ಆಗಿದೆ, ವರ್ಟ್ ಆಗಿದೆ ಆ್ಯಂಡ್ ಏನೋ ಒಂಥರ ಡಿಫ್ರೆಂಟಾಗಿ ಬೇಕು ಅನ್ನೋರು ಟ್ರೈ ಮಾಡಿ ಅಂತ ಹೇಳ್ತೀನಿ. ಮೊಟ್ಟೆಯಲ್ಲಿ ಎಷ್ಟು ಪೋಷಕಾಂಶಗಳು, ವಿಟಮಿನ್ಸು, ಮಿನರಲ್ಸ್ ಎಷ್ಟಿದೆ ಅಂತ ನಿಮಗೆ ಗೊತ್ತು ಗೈಸ್. ಮೊಟ್ಟೆಯಲ್ಲಿ ವಿಟಮಿನ್ ಎ ಮತ್ತು ಇ, ಬಯೋಟಿನ್ ಮತ್ತು ಫೋಲೇಟ್ ಅಂತಹ ಕೆಲವು ಅಂಶಗಳಿದ್ದು, ಇದು ನಮ್ಮ ಕೂದಲಿಗೆ ತುಂಬ ಅಂದರೆ ಸೌಂದರ್ಯಗೆ ತುಂಬ ಹೆಲ್ಪ್ ಮಾಡುತ್ತಿದು. ಇದರಿಂದ ನಮ್ಮ ಕೂದಲು ದಪ್ಪ ಆಗೋಕ್ಕೆ ಮತ್ತು ಆರೋಗ್ಯವಾಗಿರೋಕ್ಕೆ ತುಂಬ ಅಂದರೆ ತುಂಬಾ ಸಹಾಯ ಮಾಡುತ್ತೆ. ಮೊಟ್ಟೆಯಲ್ಲಿರುವಂತಹ ಹಳದಿ ತುಂಬಾ ಫ್ಯಾಟ್ ಹೊಂದಿರುತ್ತೆ. ಸೊ ಹಾಗಾಗಿ ನಮ್ಮ ಕೂದಲು ದಪ್ಪ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಕೂದಲು ಕೌಲು ಹೊಡೆದಿದ್ರೆ ನೈಸ್ ಆಗಬೇಕು ಅಂದರೆ ತುಂಬ ಜನಕ್ಕೆ ಫಿಝಿ ಹೇರ್ ಇಷ್ಟನೇ ಇರಲ್ಲ, ನೈಸ್ ಆಗಬೇಕು ಅನ್ಕೋತಿರ್ತೀರ. ಸೊ ಅಂಥವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ, ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗೋಲ್ಲ. ಎರಡು ಕೂಡ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ. ಬರೀ ಎಗ್, ಬರೀ ವೈಟ್ ಎರಡು ಮಿಕ್ಸ್ ಸಪ್ರೇಟ್ ಸಪ್ರೇಟ್ ಅಪ್ಲೈ ಮಾಡಬೇಡಿ, ಎರಡು ಮಿಕ್ಸ್ ಮಾಡಿ ಅಪ್ಲೈ ಮಾಡಿ ಗಾಯ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊಟ್ಟೆನ ಒಂದೊಳ್ಳೆ ಡ್ಯಾಂಡ್ರಫ್ ಹೋಮ್ ರೆಮಿಡಿ ಅನ್ಬೋದು. ಅಷ್ಟೇ ಅಲ್ಲದೆ ನರೇಶ್ಮೆಂಟ್, ಒಂದು ಒಳ್ಳೆ ನರೇಶ್ಮೆಂಟ್ ಕೊಡುತ್ತೆ ಗೈಸ್. ಅಷ್ಟೇ ಅಲ್ಲದೆ ನಮಗೆ ಸ್ಟ್ರೈಟನಿಂಗ್ ಆಗಬೇಕು ಅಂದರೆ ಮೊಟ್ಟೆ ಯೂಸ್ ಮಾಡಿ ಅಂತ ಹೇಳ್ತೀನಿ. ಇದು ಕಂಡೀಷ್ನರ್ ಪ್ಯಾಕಾಗೂ ಕೂಡ ಹಚ್ಕೋಬೋದು ನಾವು. ಇದು ಕಂಡೀಷ್ನರ್ ಆಗಿ ಕೂಡ ನಮಗೆ ವರ್ಕ್ ಮಾಡುತ್ತೆ ಮೊಟ್ಟೆ ನಮ್ಮ ಕೂದಲಿಗೆ. ಅಂದರೆ ನೈಸ್ ಆಗೋಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ ಗೈಸ್. ಆ್ಯಂಡ್ ಏರ್ ಗ್ರೋತ್ ಆಗೋಕ್ಕೆ, ನಿಮಗೆ ಏರ್ ಬೆಳೆದಿರಲ್ಲ, ಪುನಃ ನಿಮಗೆ ಸ್ಟಾಪ್ ಆಗಿರೋ ಏರ್ ಬೆಳೆಯೋಕ್ಕೆ ತುಂಬ ಅಂದರೆ ತುಂಬ ಸಹಾಯ ಮಾಡುತ್ತೆ. ನಾನು ಯಾವ ರೀತಿ ಹಚ್ತಾ ಇದ್ದೀನಲ್ವ, ಸಿ ಆ ರೀತಿ ಅಪ್ಲೈ ಮಾಡಿ. ಕೂದಲು ಬುಡದಿಂದ ಕೂಡ ಅಪ್ಲೈ ಮಾಡಿ. ನಮ್ಮ ಪಾಪು ಇಲ್ಲಿ ಮಾತಾಡ್ತಿದ್ದಾಳೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಾ ಬಿಚ್ಚಿ ಕೊಡ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ಅಷ್ಟೇ ಅಲ್ಲದೆ ನಿಮ್ಮ ಕೂದಲು ಸ್ಟ್ರಾಂಗ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸ್ಟ್ರಾಂಗ್ ಅಂದರೆ ಕೂದಲು ಹಿಂಗೆ ಎಳೆದಕ್ಷಣ ಕೆಲವೊಬ್ರದ್ದು ಉದುರುತ್ತಾ ಇರುತ್ತೆ. ಸೊ ಮೊಟ್ಟೆ ಯೂಸ್ ಮಾಡೋದ್ರಿಂದ ಉದ್ರೋದು ಕಡಿಮೆ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ, ಗಟ್ಟಿ ಆಗುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಬರೀ ಇವತ್ತು ನಾನು ಮೊಟ್ಟೆ ಅಷ್ಟೇ ಯೂಸ್ ಮಾಡ್ಕೊಂಡು ಅಪ್ಲೈ ಮಾಡ್ತಿದ್ದೀನಿ. ನೀವು ಮೊಟ್ಟೆ ಜೊತೆ ಜೇನುತುಪ್ಪ ಕೂಡ ಮಿಕ್ಸ್ ಮಾಡ್ಕೊಂಡು ಅಪ್ಲೈ ಮಾಡ್ಬೋದು. ಅಷ್ಟೇ ಅಲ್ಲದೆ ಬನಾನಾ ಮಿಕ್ಸಿ ಗ್ರೈಂಡ್ಗೆ ಹಾಕಿ ರುಬ್ಬಿ ಬನಾನಾ ಮತ್ತು ಮೊಟ್ಟೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ತುಂಬ ಒಳ್ಳೆ ಬೆನಿಫಿಟ್ ಇದೆ. ನೋಡೋಣ, ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡೋಕ್ಕಾದರೆ ಅದನ್ನು ಕೂಡ ನಿಮಗೆ ಮಾಡಿ ತೋರಿಸ್ತೀನಿ. ಈ ವಿಡಿಯೋಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಬಂದರೆ ಖಂಡಿತ ನಾನು ಮಾಡ್ತೀನಿ. ಆ್ಯಂಡ್ ಇತ್ತೀಚೆಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ, ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. Thank you so much friends. ಇದು ನಮ್ಮ ಕೂದಲಿಗೆ ಅಷ್ಟೇ ಅಲ್ಲದೆ ನಮ್ಮ ಫೇಸ್ಗೂ ಕೂಡ ಅಪ್ಲೈ ಮಾಡೋದ್ರಿಂದ ಒಂದು ಒಳ್ಳೆ ಸ್ಕಿನ್ ಕ್ಲೆನ್ಸ್ ಆಗುತ್ತೆ. ನಿಮ್ಮ ಫೇಸಲ್ಲಿ ಪಿಂಪಲ್ ಇದ್ದರೆ, ಪಿಂಪಲ್ ಮಾರ್ಕ್ ಇದ್ದರೆ ಅಥವಾ ಬಂಗಾಗಿದ್ದರೆ, ನಿಮ್ಗೊಂದು ಒಳ್ಳೆ ಫೇಸಲ್ಲಿ ಗ್ಲೋ ಬೇಕು ಅನ್ನೋರು ಕೂಡ ಮೊಟ್ಟೆ ಯೂಸ್ ಮಾಡಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಅಷ್ಟೇ ಅಲ್ಲದೆ ನಿಮ್ಮ ಏರ್ ಏನಾದರೂ ಡ್ಯಾಮೇಜ್ ಆಗಿದ್ದರೆ ಕೂಡ ಅಪ್ಲೈ ಮಾಡಿ ನೋಡಿ. ನನ್ನ ಏರ್ ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಂತಲೇ ಅನ್ಬೋದು, ಯಾಕೆ ಅಂತ ಗೊತ್ತಿಲ್ಲ, ತುಂಬ ಡ್ಯಾಮೇಜ್ ಆಗಿದೆ. ಸೊ ನಾನು ಅದಕ್ಕೆ ಯೂಸ್ ಮಾಡ್ತಿದ್ದೀನಿ, ನೀವು ಯೂಸ್ ಮಾಡಿ. I hope ನಿಜವಾಗ್ಲೂ ಹಂಡ್ರೆಡಿಗೆ ಟೂ ಒನ್ ಹಂಡ್ರೆಡ್ ಪರ್ಸೆಂಟ್ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ಫಸ್ಟ್ ಯೂಸಲ್ಲೇ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬೇರೆ ಹೋಮ್ ರೆಮಿಡೀಸ್ ಎಲ್ಲ ಫಸ್ಟ್ ಯೂಸಿಗೆ ಅಷ್ಟು ರಿಸಲ್ಟ್ ನಿಮಗೆ ಗೊತ್ತಾಗಲ್ಲ, ಬಟ್ ಇದರಲ್ಲಿ ನಿಜವಾಗ್ಲೂ ಒಂದು ಒಳ್ಳೆ ರಿಸಲ್ಟ್ ನೋಡ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗಾಯ್ಸ್. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ ಫ್ರೆಂಡ್ಸ್. ಇವತ್ತು ಶುಕ್ರವಾರ, ನಾನು ಇದನ್ನು ಎಡಿಟಿಂಗ್ ಶುಕ್ರವಾರ ಮಾಡ್ತಿದ್ದೀನಿ. ನಿಮಗೆ ಗೊತ್ತು ನಾವು ಶುಕ್ ಪ್ರತಿ ಶುಕ್ರವಾರ ಲೈವಿಗೆ ಬರ್ತಿದ್ದೆ ಅಂತ, ಬಟ್ ಈ ಶುಕ್ರವಾರ ಲೈವಿಗೆ ಬರೋಕ್ಕಾಗಿಲ್ಲ. I am very sorry. ನೋಡೋಣ, ಆದರೆ ಸೋಮವಾರ ಬರೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಏನಪ್ಪ, ಏನಕ್ಕೆ ಇವತ್ತು ಲೈವ್ ಮಾಡಿಲ್ಲ ಅಂದರೆ ನಮ್ಮಮ್ಮ ಮನೇಲಿದ್ದೀನಿ, ಸೊ ಹಾಗಾಗಿ ಲೈವ್ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಕ್ಷಮೆ ಇರಲಿ ವೆಯ್ಟ್ ಮಾಡ್ತಿರೋರಿಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಯಾವ ರೀತಿ ಅಪ್ಲೈ ಮಾಡಿದ್ದೀನಿ ಅಂತ ಎ ಟು ಝಡ್ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಹೇಗಿತ್ತು ಅಂತ ಕೂಡ ಕಮೆಂಟ್ ಮಾಡಿ. ನಿಮಗೂ ಯಾವ ಥರ ವಿಡಿಯೋಸ್ ಬೇಕು ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸ್ಬೋದು. ನೆಕ್ಸ್ಟ್ ಟೈಮ್ ಅದೇ ಥರ ವಿಡಿಯೋ ಮಾಡೋಕ್ಕೆ ನಂಗೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಾನು ಯಾವ ರೀತಿ ಬಂದ್ ಮಾಡ್ತಿದ್ದೀನಿ ಅಂತ ನೋಡಿದ್ರಲ್ಲ, ಈ ರೀತಿ ನೀಟಾಗಿ ಎಗ್ಗೆಲ್ಲ ಹಚ್ಕೊಂಡು ಈ ರೀತಿ ಬಂದ್ ಮಾಡ್ಕೊಂಡು ನಿಮ್ಮ ಕೆಲಸ ಎಲ್ಲ ನೀವು ಮುಗಿಸ್ಕೋಬೋದು. ನನ್ನ ಮೊಟ್ಟೆ ಇನ್ನೂ ಸ್ವಲ್ಪ ಉಳಿದಿದೆ, ಸೊ ಹಾಗಾಗಿ ಈ ರೀತಿ ಮಿಕ್ಕಿದ್ದನ್ನೆಲ್ಲ ನೀಟಾಗಿ ಕವರ್ ಮಾಡ್ತಿದ್ದೀನಿ ಗೈಸ್. ಈ ರೀತಿ ಕವರ್ ಮಾಡಿ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಅಷ್ಟೆ. ಈಗ ನಾನು ಕೆಲಸ ಮುಗಿಸ್ಕೊಂಡು ಹೇರ್ ವಾಶ್ ಮಾಡ್ಕೊಳ್ಳೋದು. Okay friends, bye.